ಛಲವಾದಿ ಮಹಾಸಭಾ ಸಂಘಟನೆಗೆ ಒತ್ತು ವಾಣಿ ಶಿವರಾಮು. ಕೆ ಶಿವರಾಮು ಅವರ ಕನಸು ನನಸು ಮಾಡುವುದು ನನ್ನ ಜವಾಬ್ದಾರಿ. ತಮ್ಮ ಪತಿ ನಿವೃತ್ತ ಐಎಎಸ್ ಅಧಿಕಾರಿ ದಿವಂಗತ ಕೆ ಶಿವರಾಮ್ ಅವರು ಅಸ್ತಿತ್ವಕ್ಕೆ ತಂದ ಛಲವಾದಿ ಮಹಾಸಭೆಯನ್ನ ಬೃಹತ್ ಮಟ್ಟದಲ್ಲಿ ಸಂಘಟನೆ ಮಾಡುವ ಸಂಬಂಧ ರಾಜ್ಯದ ಪ್ರತಿ ಜಿಲ್ಲೆಗಳಿಗೂ ಭೇಟಿ ನೀಡಿ ಮಾಸಿಕ ಸಭೆ ನಡೆಸಿ ಸಂಘಟನೆ ಮಹತ್ವ ಕುರಿತು ಛಲವಾದಿ ಬಂಧುಗಳಿಗೆ ಅರಿವು ಮೂಡಿಸುವ ಕಾರ್ಯ ಮಾಡುತ್ತಿದ್ದೇವೆ ಎಂದು ರಾಜ್ಯ ಛಲವಾದಿ ಮಹಾಸಭೆಯ ಅಧ್ಯಕ್ಷೆ ವಾಣಿ ಶಿವರಾಮು ತಿಳಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಅಣಗಳ್ಳಿ ಬಸವರಾಜು, ಕಾರ್ಯದರ್ಶಿ ಮೈಕೋ ನಾಗರಾಜ್, ಜಿಲ್ಲಾಧ್ಯಕ್ಷ ರಮೇಶ್, ರಾಜ್ಯ ನಿರ್ದೇಶಕ ಸಿದ್ದರಾಜು ನಾಗೇಶ್ ಹಾಜರಿದ್ದರು. Homma Nanjunda Nayak, N K S T V four news, Chamarajanagar.
Buddha, Basava, Ambedkar ಅವರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಈ ಇಂದಿನ ಪ್ರೆಸ್ ಮೀಟಲ್ಲಿ ನಾನು ನೆನಪು ಮಾಡಿಕೊಂಡು, ಇವತ್ತು ಚಾಮರಾಜನಗರದಲ್ಲಿ ನಮ್ಮ ಛಲವಾದಿ ಮಹಾಸಭಾದ ರಾಜ್ಯ ಸಮಿತಿಯ ಒಂದು ಸಭೆಯನ್ನು ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಮ್ಮ ರಮೇಶ್ ಜಿಲ್ಲಾಧ್ಯಕ್ಷರು ಭಾಳ ಉತ್ತಮವಾದಂಥ ಒಂದು ಸಂಘಟನೆಯನ್ನು ಮಾಡಿ ಜಿಲ್ಲಾದ್ಯಂತ ನಮ್ಮ ಎಲ್ಲ ಭಕ್ತರನ್ನು ಸೇರಿಸಿ ರಾಜ್ಯಾಧ್ಯಕ್ಷರು ಶ್ರೀಮತಿ ವಾಣಿ ಶಿವರಾಮ್ ಅವರ ನೇತೃತ್ವದಲ್ಲಿ ಅಭೂತಪೂರ್ವದಂಥ ಸಂಘಟನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಹೇಳ್ತೇನೆ. ಹಾಗೆ ನಮ್ಮ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಿಂದ ಹಿಡಿದು ನಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ನಾಗೇಶ್ ಅವರು, ಬಸವರಾಜ್ ಅವರು, ನಮ್ಮ ಮೈಕೋ ನಾಗರಾಜ್ ಅವರು ಹಾಗೂ ನಮ್ಮ ಸಿದ್ದರಾಜ್ ಅವರು. ಈ ವಿಶೇಷ ಏನು ಅಂತ ಅಂತಂದರೆ, ಸಂಘಟನೆಗೋಸ್ಕರ ನಾವು ಪ್ರತಿ ಜಿಲ್ಲೆಯಲ್ಲೂ, ನಮ್ಮ ಬೆಂಗಳೂರಲ್ಲೇ ಒಂದೇ ಮೀಟಿಂಗ್ ಮಾಡೋದು ಬೇಡ, ಬೇರೆ ಬೇರೆ ಜಿಲ್ಲೆಯಲ್ಲೂ ಮಾಡೋಣ ಅನ್ನೋಂಥ ಹಿನ್ನೆಲೆಯಲ್ಲಿ ಚಾಮರಾಜನಗರದಿಂದ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ನಮ್ಮ ಸಾನ್ನಿಧ್ಯದಲ್ಲಿ ಗುರುಪೀಠದ ಪೀಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ಸಂತೋಷವನ್ನು ತಂದಿದೆ. ಅದರಲ್ಲಿ ನನಗೇನೆ ಗೊತ್ತಿರಲಿಲ್ಲ ನಂದು ಹುಟ್ಟುಹಬ್ಬ ಇವತ್ತಿದೆ ಅಂಥೇಳಿ. ಎಲ್ಲರೂ ಕೂಡ ಭಾಳ ಹಾರ್ದಿಕವಾಗಿ ಭಾಳಷ್ಟು ಭಕ್ತಿ ಭಾವದಿಂದ ಗೌರವಾರ್ಪಣೆಯನ್ನು ಮಾಡಿ ನಮ್ಮ ಜವಾಬ್ದಾರಿಯನ್ನು ಇನ್ನೂ ಹೆಚ್ಚು ಮಾಡಿದ್ದಾರೆ ಅಂತಕ್ಕಂಥ ಭಾವನೆಯಿಂದ ನಾವು ಈ ಸಮುದಾಯದ ಪೀಠಾಧಿಪತಿ ಸ್ವಾಮೀಜಿಗಳಾಗ್ತಾ ಈಗ ಇಪ್ಪತ್ತ್ಮೂರು ವರ್ಷ ಮುಗಿದು ಇಪ್ಪತ್ನಾಲ್ಕನೇ ವರ್ಷ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅತೀ ಹಿಂದುಳಿದಿರ್ತಕ್ಕಂಥ ಈ ಛಲವಾದಿ ಸಮುದಾಯವನ್ನು ಇಲ್ಲಿವರೆಗೂ ಕೂಡ ನಮ್ಮ ರಾಜ್ಯ ಮಟ್ಟದ ಎಲ್ಲ ಸಂಘಟನೆಗಳು ನಮ್ಮ ಮಹಾಸಭಾನೂ ಕೂಡ ಸೇರ್ಕೊಂಡು ಮುಖ್ಯವಾಹಿನಿಯಲ್ಲಿ ತರಬೇಕು ಅನ್ನೋ ಅಂತ ಅವಿರಳವಾಗಿ ದುಡಿತಾ ಇರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ಸಂಗತಿಯಾಗಿದೆ.
ನಮ್ಮ ಜೊತೆ ಹೆಚ್ಚಿನದಾಗಿ ರಾಜ್ಯಾಧ್ಯಕ್ಷರು ಅಕ್ಕವರು ಕೂಡ ಇನ್ನು ಮುಂದೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಸಾನ್ನಿಧ್ಯದಲ್ಲಿ ಸಂಘಟನೆಯನ್ನು ಮಾಡಲಿಕ್ಕೆ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿದ್ದಾರೆ. ನಾವು ನಮ್ಮ ಮಹಾಸಭಾದ ವತಿಯಿಂದ, ನಮ್ಮ ಮಹಾಸಂಸ್ಥಾನದ ವತಿಯಿಂದ ಈ ಸಮುದಾಯವನ್ನ ಉದ್ದಿಮೆದಾರರಾಗಿ ಆರ್ಥಿಕ ಚಳವಳಿಯನ್ನ ಮಾಡಲಿಕ್ಕೆ ನಾನು ಈ ದಿವಸ ಶಪಥ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿವರೆಗೂ ಕೂಡ ಸಾಮಾಜಿಕ ಹೋರಾಟ, ಸಮಾನತೆ ಅಂತೇಳಿ ಬಂದಿದ್ದಾರೆ. ಇನ್ನು ಮುಂದೆ ಸಂವಿಧಾನದ ಆಶಯ ಏನು, ಉತ್ಕೃಷ್ಟ ನಾಗರಿಕರು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಿಫ್ಟಿ ಒನ್ ಎ ನಲ್ಲಿ ಹೇಳಿದ್ದಾರೆ. ಹಾಗೆ ಮುಖ್ಯವಾಹಿನಿಯಲ್ಲಿ ಬರುವಂತ ಹಿನ್ನೆಲೆಯಲ್ಲಿ ವೈಜ್ಞಾನಿಕ ವೈಚಾರಿಕ ಮನೋಭಾವದ ಉತ್ಕೃಷ್ಟ ನಾಗರಿಕರು, ಎಕ್ಸಲೆಂಟ್ ಮ್ಯಾನ್ ಅಂತ ಹೇಳಿದ್ದಾರೆ. ಅದಕ್ಕೆ ಆರ್ಥಿಕವಾಗಿ ಸಫಲರಾಗದೆ ಹೋದ್ರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ಛಲವಾದಿ ಸಮುದಾಯವನ್ನು ನಾವು ಮುಖ್ಯವಾಹಿನಿಯಲ್ಲಿ ಉದ್ದಿಮೆದಾರರಾಗಿ, ಬಿಸ್ನೆಸ್ ಕ್ಲಾಸ್ ಆಗಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಅಂತ ಒಂದು ಸತ್ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಬರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯಿಂದ ಇದನ್ನ ನಮ್ಮ ಸಮುದಾಯಕ್ಕೆ ಒಂದು ಕರೆಯನ್ನ ಕೊಟ್ಟು ಒಂದು ಸಾಫ್ಟ್ವೇರ್ ಅನ್ನು ಕೂಡ ಆ ಬಗ್ಗೆ ಲಾಂಚ್ ಮಾಡಬೇಕಾದಂಥ ವಿಚಾರಕ್ಕೆ ದಿನಾಂಕವನ್ನ ನಿರ್ಧಾರ ಮಾಡಿಕೊಂಡು ಕಮ್ಮಿ ಅಂದ್ರೂ ಕೂಡ ಐದರಿಂದ ಹತ್ತು ವರ್ಷದಲ್ಲಿ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಛಲವಾದಿಗಳನ್ನ ಲಕ್ಷಾಂತರ ಜನನ ಅದರಿಂದ ಹೊರಗೆ ತರಬೇಕು ಅನ್ನೋ ಸಂಕಲ್ಪವನ್ನ ಇವತ್ತು ನಾವು ಗುರುಪೀಠದ ಪೀಠಾಧಿಪತಿಯಾಗಿ ಸಂಕಲ್ಪ ಮಾಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೀವಿ. ನಮ್ಗೆ ಈ ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ನಮಗೆ ವಿಶೇಷವಾದ ಹಕ್ರೆ. ಯಾಕೆಂದ್ರೆ ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ಪ್ರೀತಿಸಿದಂಥ ಜಿಲ್ಲೆ ಇದು. ಇದನ್ನ ಇಲ್ಲಿ ತುಂಬಾ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕು ಅನ್ನೋ ಆಸೆನ, ಮಹದಾಸೆನ ಹೊತ್ತಿದ್ರು. ಒಂದು ಛಲವಾದಿ ಮಹಾಸಭಾನ ಕಟ್ಟಿದ್ರು. ಇವತ್ತು ನಾವು ಪ್ರತಿ ತಿಂಗಳು ಏನು ನಾವು ಮಾಸಿಕ ಸಭೆನ ನಾವು ಬ್ಯಾಂಗ್ಳೂರ್ನಲ್ಲೇ ಮಾಡ್ತಾ ಇದ್ವಿ. ನಾವು ಅಲ್ಲೇ ಅಷ್ಟಕ್ಕೆ ಸೀಮಿತವಾಗಿ ನಡ್ಸ್ಕೊತಾ ಇದ್ವಿ. ಆದ್ರೆ ನಾವೊಂದು ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ನಾವೊಂದು ತೀರ್ಮಾನವನ್ನು ತಗೊಂಡ್ವಿ. ಎಲ್ಲರೂ ಪ್ರತಿ ಜಿಲ್ಲೆಗೆ ಹೋಗಿ ಪ್ರತಿ ತಿಂಗಳು ಸಭೆನ ಅಲ್ಲೇ ಮಾಡೋಣ, ಎಲ್ಲರ ಜನರ ಸಮಸ್ಯೆಗಳಾಗಿರ್ಬೋದು, ಇನ್ ಮತ್ತೊಂದಾಗಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ಅಲ್ಲೇ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅನ್ನಂತ ತೀರ್ಮಾನ ಮಾಡಿ ನಾವು ಇವತ್ತು ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೀವಿ. ಅಚ್ಚುಕಟ್ಟಾಗಿ ಒಂದು ಸಭೆ ಈ ಜಿಲ್ಲೆಯ ಅಧ್ಯಕ್ಷರಾದಂಥ ರಮೇಶ್ ಅವರು ಅಚ್ಚುಕಟ್ಟಾಗಿ ಒಂದು ಸಭೆನ ಏರ್ಪಡಿಸಿದ್ರು. ಇವತ್ತು ಅದರಲ್ಲೆಲ್ಲರೂ ಭಾಗವಹಿಸಿದೀವಿ. ಎಲ್ಲ ತುಂಬಾ ಚೆನ್ನಾಗಾಗಿದೆ. ಮುಂದೆ ಪ್ರತಿ ಜಿಲ್ಲೆಯಲ್ಲಿ ನಾವು ಈ ಸಂಘಟನೆಯನ್ನ ಬಲಪಡಿಸೋದಷ್ಟೇ ನಮ್ಮ ಉದ್ದೇಶವಾಗಿರುತ್ತದೆ. ಎಲ್ಲ ನಮ್ಮ ಸಮುದಾಯದ ಪರವಾಗಿ ಎಲ್ಲರೂ ಕೆಲಸ ಮಾಡಬೇಕು ಅಂತ ಎಲ್ಲ ನನ್ನ ಸಮುದಾಯದ ಬಂಧುಗಳಲ್ಲಿ ಕೇಳ್ಕೊಳ್ತಾ ಎಲ್ಲ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾ, ಬೆಂಗಳೂರು ಭವನ, ನಮ್ಮ ಛಲವಾದಿ ಭವನ, ವಿಶ್ವೇಶ್ವರ ಬಡಾವಣೆಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಛಲವಾದಿ ಮಹಾಸಭಾ, ಛಲವಾದಿ ಭವನ ಆಗ್ತಾ ಇದೆ. ಅದಕ್ಕೆ ನಮಗೆ ಮಾದೇವಪ್ಪ ಸಾಹೇಬ್ರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಇಷ್ಟರಲ್ಲಾಗಲೇ ಅದರ ಕಾಮಗಾರಿನ ಶುರು ಮಾಡಿ ಅದನ್ನು ಕಂಪ್ಲೀಟ್ ಮಾಡಿಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿರೀಕ್ಷಣೆಯಲ್ಲಿ ನಾವೆಲ್ಲರೂ ನಮ್ಮ ಎಲ್ಲ ನಮ್ಮ ಸಮುದಾಯದ ಜನ ಎಲ್ಲ ಬಂಧುಗಳು ನಾವು ಆ ನಿರೀಕ್ಷೆಯಲ್ಲೇ ಇದ್ದೀವಿ. ಧನ್ಯವಾದ.